ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ತೊಗರಿಯ ನಾಡಿನಲ್ಲಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಡಿ ಭಾಗದಲ್ಲಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಡಿ ಭಾಗದಲ್ಲಿ ಅತಿ ಹಿಂದುಳಿದ ಪ್ರದೇಶದ ಮಕ್ಕಳ ಮಾರಾಟ ಮಾಡಿದ ಪ್ರದೇಶ ಕೊಂಚವಾರಂ ಪ್ರದೇಶದಲ್ಲಿ ಸುಂದರವ ಅರಣ್ಯ ಪ್ರದೇಶದಲ್ಲಿ ಎತ್ತಿ ಪೋತಾ ನೋಡಲು ಜನ ಸಾಗರ ಹರಿದು ಬರ್ತಾ ಇದೆ. ಚಿಂಚೋಳಿ ಸಾರ್ವಜನಿಕರು ಬಹುದಿನಗಳ ಬೇಡಿಕೆಯಾಗಿದ್ದು, ಚಿಂಚೋಳಿ ಗಡಿ ಪ್ರದೇಶದಲ್ಲಿ ಎತ್ತಿನ ಪೋತಾ ಪ್ರವಾಸಿ ತಾಣ ಮಾಡಲು ಕಲಬುರಗಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಅರಣ್ಯ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ತಕ್ಷಣವೇ ಎತ್ತಿಪೋತ ಪ್ರವಾಸಿ ತಾಣ ಕುರಿತು ವೀಕ್ಷಣೆ ಮಾಡಲು ಖುದ್ದಾಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಪ್ರವಾಸಿ ತಾಣ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೂಲಕ ವರದಿ ತೆರೆ- ತೀರಿಸಿಕೊಳ್ಳಲು ಮುಂದಾಗಿ ಅರಣ್ಯ ಸಚಿವರು ಮನಸ್ಸು ಮಾಡಿ ಈ ಭಾಗದ ಬಹು ದಿನಗಳ ಬೇಡಿಕೆ ಈಡೇರಿಸಲು ಪ್ರವಾಸಿ ತಾಣ ಮಂಜೂರು ಮಾಡಲು ರೈತ ಸಂಘ ನಿಯೋಗ ಜುಲೈ ಒಂಬತ್ತರ ಸಾರ್ವತ್ರಿಕ ಮುಷ್ಕರ ಪ್ರಚಾರಾಂದೋಲನ ಸಮಯದಲ್ಲಿ ರೈತ ಸಂಘ ನಿಯೋಗ ಭಾಗಿಯಾಗಲಿದೆ.
ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕ ಅತಿ ಹಿಂದುಳಿದ ಪ್ರದೇಶದ ಭಾಗವಾಗಿರ್ತಕ್ಕಂಥ ಕುಂಚಾರಾಮ್ ಏರಿಯಾ ಮತ್ತು ಅತಿ ಬಡತನ ಪರಿಸ್ಥಿತಿಯಿಂದ ಹಿಂದುಳಿದಿರ್ತಕ್ಕಂಥ ಪ್ರದೇಶ, ಮಕ್ಕಳ ಮಾರಾಟ ಏರಿಯಾ ಆಗಿರ್ತಕ್ಕಂಥ ಪ್ರದೇಶ ಮತ್ತು ದಟ್ಟವಾದ ಅರಣ್ಯ ಪ್ರದೇಶ ಹೊಂದಿರತಕ್ಕಂಥ ಸುಂದರವಾಗಿರ್ತಕ್ಕಂಥ ಪ್ರದೇಶ ಚಿಂಚೋಳಿ ತಾಲೂಕಾ ಕುಂಚಾರಾಮ್ ಏರಿಯಾ. ಇವತ್ತು ಈ ಎತ್ತಿಪೋತ ಅಂತಕ್ಕಂಥ ಈ ಜಾಗದಲ್ಲಿ ಸ್ಥಳದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಸ್ಥಳ, ಒಳ್ಳೆ ವಾತಾವರಣ ಇರ್ತಕ್ಕಂಥ ಸ್ಥಳ, ಜನ ಸಾಗರ ಹರಿದು ಬಂದಿರ್ ಬರ್ತಕ್ಕಂಥ ಸ್ಥಳ. ಜನ ಸಾಗರದಿಂದ ಈ ಒಂದು ಎತ್ತಿಪೋತ ನೋಡಕ್ಕೆ ಜನ ಸಾಗರದಿಂದ ಹರಿದು ಬರ್ತಕ್ಕಂಥ ಜನ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ, ಇಡೀ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಎತ್ತಿಪೋತ ನೋಡಕ್ಕೆ ಬರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಈ ಒಂದು ಕುಂಚಾರಂ ಪ್ರದೇಶದಲ್ಲಿರ್ತಕ್ಕಂಥ ಎತ್ತಿಪೋತ ಪ್ರದೇಶ ಪ್ರವಾಸಿ ತಾಣ ಮಾಡಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ ಮುತುವರ್ಜಿ ವಹಿಸಬೇಕು. ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಇದರ ಬಗ್ಗೆ ಚರ್ಚೆ ಮಾಡಬೇಕು, ಸರ್ಕಾರ ಗಮನ ಸೆಳೆಸ್ತಕ್ಕಂಥ ಒಂದು ಪ್ರಯತ್ನ ನಡೆಸಬೇಕು. ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, D F O, R F O, ಎಲ್ಲ ಎ ಸಿ ಎಫ್ ಅಧಿಕಾರಿಗಳನ್ನ ಮಧ್ಯಪ್ರವೇಶ ಮಾಡಬೇಕು. ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಅರಣ್ಯ ಮಂತ್ರಿಗಳು ಈ ಭಾಗದಲ್ಲಿ ಮಧ್ಯಪ್ರವೇಶ ಮಾಡಿ ತಕ್ಷಣವೇ ಪ್ರವಾಸಿ ತಾಣವಾಗಿ ಮಂಜೂರಿ ಮಾಡಕ್ಕೆ ಎಲ್ಲಾ ತರದ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ನಾವು ಕರ್ನಾಟಕ ಪ್ರಾಂತ ರೈತ ಸಂಘದ ಭಾಗವಾಗಿ ಕರ್ನಾಟಕ ರಾಜ್ಯದ ಅರಣ್ಯ ಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಇವತ್ತು ಈ ಭಾಗದ ಈ ಪ್ರವಾಸಿ ತಾಣಕ್ಕೆ ಬರ್ತಕ್ಕಂಥ ಜನಸಾಗರದ ಎಲ್ಲಾ ಸಾರ್ವಜನಿಕರ ಅಭಿಪ್ರಾಯನ್ನ ಇವತ್ತು ಹೊಂದಿರತಕ್ಕಂಥದ್ದು, ಎಲ್ಲರ ಜನರ ಅಭಿಪ್ರಾಯವಾಗಿರ್ತಕ್ಕಂಥದ್ದು. ಆ ಎಲ್ಲ ಸಾರ್ವಜನಿಕರ ಅಭಿಪ್ರಾಯನ್ನ ಸಂಗ್ರಹಿಸಿ ಆ ಸಾರ್ವಜನಿಕರ ಅಭಿಪ್ರಾಯನ್ನ ಈಡೇರ್ಸಕ್ಕೆ ಪ್ರವಾಸಿ ತಾಣವನ್ನ ಮಂಜೂರಿ ಮಾಡಕ್ಕೆ ಮಧ್ಯಪ್ರವೇಶ ಮಾಡಬೇಕು ಅಂತಕ್ಕಂಥ ಮಾತನ್ನ ಪ್ರಯತ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯ ಮಾಡ್ತದೆ. ಇವತ್ತು ಜುಲೈ ಒಂಬತ್ತರಂದು ಇನ್ನು ಪ್ರಚಾರ ಆಂದೋಲನ ಸಾರ್ವತ್ರಿಕ ಮುಷ್ಕರ ದೇಶವ್ಯಾಪಿ, ಆ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ಈ ಪ್ರಚಾರ ಆಂದೋಲನದ ಜೊತೆಯಲ್ಲಿ ಎಲ್ಲರೂ ಕೂಡ್ಕೊಂಡು ಬಂದಿರತಕ್ಕಂಥ ಈ ಪ್ರಚಾರ ಆಂದೋಲನ ಏನಿದೆ, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ, Centre of Indian Trade Union C I T U, ನಾಲ್ಕು ಹಾಸ್ಟೆಲ್ ನೌಕರರ ಸಂಘ, ಎಲ್ಲಾ ಸಂಘಟನೆಗಳಿಂದ ಜಂಟಿಯಾಗಿ ಈ ಪ್ರಚಾರ ಆಂದೋಲನದ ಭಾಗವಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದನ್ನು ಕಂಡು ಎಲ್ಲರ ಜನ ಬಹಳ ಖುಷಿ ಪಡ್ತಕ್ಕಂಥ ಪ್ರದೇಶ ಈ ಪ್ರವಾಸಿ ತಾಣವನ್ನ ಮಂಜೂರಿ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಅರಣ್ಯ ಸಚಿವರಿಗೆ ಈಗಾಗಲೇ ಒಂದು ಬಾರಿ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮನವಿ ಪತ್ರನ ಕೊಟ್ಟಿವಿ. ಇಂದು ಇವತ್ತು ಕೂಡ ಇಲ್ಲಿರ್ತಕ್ಕಂಥ ಚಿಂಚೋಳಿ ತಾಲೂಕಿನ ಪ- ಎಲ್ಲಾ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಕೂಡ ಇದನ್ನ ಗಮನ ಸೆಳೆಸ್ತಕ್ಕಂಥ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಎಲ್ಲಾ ಚಿಂಚೋಳಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಕೂಡ ಆ- ಇವತ್ತು ಆಸೆಯನ್ನ ಪಡ್ತಾ ಇದ್ದಾರೆ. ಹಾಗಾಗಿರೋದ್ರಿಂದ ಈ ಒಂದು ಪ್ರವಾಸಿ ತಾಣನ ಮಂಜೂರಿ ಮಾಡ್ಬೇಕಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯ ಮಾಡ್ತದೆ. ಒಂದು ವೇಳೆ ನಿರ್ಲಕ್ಷ್ಯ ಧೋರಣೆ ತೋರಿದಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ಬೇಕಂತಕ್ಕಂಥ ಮಾತನ್ನು ಕೂಡ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸ್ತೇನೆ. ಚಿಂಚೋಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಜಾಫರ್ ಖಾನ್ ಮಿರಿಯಾನ್, ತಾಲೂಕಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಭು ಪ್ಯಾರಾಬದ್ದಿ ಮತ್ತು ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಲಿಂಗ ಸ್ವಾಮಿ ಇಂಪಳ್ಳಿ, ರೈತ ಸಂಘದ ನಿಯೋಗ ಇದು ಇವತ್ತು ಇಲ್ಲಿ ಪ್ರತ್ಯಕ್ಷ ಕಂಡು ಸರ್ಕಾರಕ್ಕೆ ಆಗ್ರಹ ಮಾಡ್ತಾರೆ.